ಪ್ರಾಯೋಗಿಕ ವಿಮರ್ಶೆ, ರೂಪನಿಷ್ಠ ವಿಮರ್ಶೆ, ಧಾರ್ಮಿಕ ವಿಮರ್ಶೆ, ಹೀಗೆ ಅನೇಕ ವಿಮರ್ಶಾ ಮಾದರಿಗಳಿದ್ದಾಗಲೂ ನಾಗರಾಜಪ್ಪ ಸರ್ ತಗೊಳ್ಳೋಂಥ ವಿಮರ್ಶಾ ಮಾದರಿ ಸಮಾಜೋ ಸಾಂಸ್ಕೃತಿಕವಾದಂತಹ ಧಾರ್ಮಿಕ ಮಾನವಶಾಸ್ತ್ರೀಯ ನೆಲೆಗಟ್ಟಿನಿಂದ ಅವರು ಸಾಹಿತ್ಯವನ್ನು ವಿಮರ್ಶೆ ಮಾಡುವಂಥದ್ದು. ನಾನು ಪಿ ಎಚ್ ಡಿ ಮಾಡೋಕ್ಕೆ ಶುರು ಮಾಡಿದಾಗ ವಿಷಯದ ಹುಡುಕಾಟದಲ್ಲಿದ್ದೆ, ಯಾವ ವಿಷಯ ಮಾಡೋದು ಅಂತ. ಆಗ ನನಗೆ ನಾಗರಾಜಪ್ಪ ಸರ್ದು ಮರುಚಿಂತನೆ ಮತ್ತು ಅನ್ವೇಷಕ ಅನ್ನೋಂಥ ಪುಸ್ತಕಗಳು ಸಿಕ್ಕಿದ್ವು. ಆ ಪುಸ್ತಕಗಳನ್ನು ತಿರುವಿ ಹಾಕ್ತಾ ಹೋದಾಗ ನನಗನ್ಸಿದ್ದು, ಇಡೀ ಕನ್ನಡ ಸಾಹಿತ್ಯದಲ್ಲಿ ಇವರ ವಿಮರ್ಶಾ ಮಾದರಿ ಬೇರೆ ವಿಮರ್ಶಕರಿಗಿಂತಲೂ ಸ್ವಲ್ಪ ಭಿನ್ನವಾಗಿದೆ ಅಲ್ಲ ಅಂತ ಅನ್ನಿಸ್ತು. ಹಂಗಾಗಿ ನಾನು ಇದೇ ವಿಷಯವನ್ನು ಕುರಿತು ಯಾಕೆ ಪಿ ಎಚ್ ಡಿ ಮಾಡಬಾರ್ದು ಅಂತ ಅನಿಸಿ ನಾನು ಕನ್ನಡ ಸಾ ಸಾಂಸ್ಕೃತಿಕ ಮತ್ತು ಸಾಹಿತ್ಯ ವಿಮರ್ಶೆಗೆ ಪ್ರೊಫೆಸರ್ K G Nagarajappa ಅವರ ಕೊಡುಗೆ ಅನ್ನೋಂಥ ವಿಷಯವನ್ನು ತಗೊಂಡು ಪಿ ಎಚ್ ಡಿ ಮಾಡೋಕ್ಕೆ ಶುರು ಮಾಡಿದೆ. ಅಲ್ಲಿಂದ ನನಗೆ ನಾಗರಾಜಪ್ಪ ಸರ್ ಒಂದು ಒಡನಾಟ ಸಿಕ್ತು. ನನಗೆ ಅವರು ಮತ್ತು ಅವರ ಪುಸ್ತಕಗಳು ತುಂಬ ಹತ್ತಿರ ಆಗ್ತಾ ಬಂತು. ನನಗೆ ನಾಗರಾಜಪ್ಪ ಸರು ಒಂದು ರೀತಿ ಮೇಷ್ಟ್ರ ಥರ. ನಾನು ತರಗತಿಗಳಲ್ಲೇ ಅವರ ತರ ತರಗತಿಗಳಲ್ಲಿ ಅವ್ರ ಪಾಠನ ಕೇಳಿಲ್ಲ ಅಂದರೂ ಕೂಡ ಹೊರಗಡೆಯಿಂದ ನಾನು ಅವರ ಮಾತನ್ನು ಕೇಳಿಸ್ಕೊಳ್ತಾ ಬಂದಂಥವಳು. ಅವರು ನಾನು ಅವರ ಮಾತನ್ನು ಅರ್ಥ ಮಾಡಿಕೊಳ್ಳಬಲ್ಲೆ ಅಂತ ಭಾವಿಸಿ ನನ್ನ ಮುಂದೆ ಮಾತಾಡ್ತಾ ಇದ್ರು. ಆ ರೀತಿ ಮಾತಾಡಿದ್ದರಿಂದ ನಾನು ಸತತವಾಗಿ ಅವರ ಮಾತನ್ನು ಕೇಳಿಸ್ಕೊಂಡಿದ್ದರ ಫಲ ಇವತ್ತು ನಾನು ಬಂದು ವೇದಿಕೆಯಲ್ಲಿ ನಿಂತಿರೋ ಅಂಥದ್ದು ಅಂತ ಹೇಳ್ತೀನಿ. ನಾನು ಪಿ ಎಚ್ ಡಿ ಮುಗಿಸಿ ಎಂಟು ವರ್ಷ ಆಯಿತು. ಈಗ ರವಿಕುಮಾರ್ ಸರ್ ಫೋನ್ ಮಾಡಿಬಿಟ್ಟು ಬರಹಗಳ ಬಗ್ಗೆ ಮಾತಾಡ್ಬೇಕು ಮೇಡಮ್ ಒಂದು ಸ್ವಲ್ಪ ಅಂತ ಅಂದರು. ನನಗೆ ಇನ್ನೊಮ್ಮೆ ನಾಗರಾಜಪ್ಪ ಸರ್ ಪುಸ್ತಕಗಳನ್ನು ತಿರುವಿ ಹಾಕುವಂಥ ಒಂದು ಅವಕಾಶ ಸಿಕ್ದಂಗಾಯ್ತು. ನಾನು ಮುಖ್ಯವಾಗಿ ಇವರ ಸಾಹಿತ್ಯಗಳನ್ನು ಮೂರು ರೀತಿಯಲ್ಲಿ ವಿಂಗಡಣೆ ಮಾಡ್ಕೊಂಡಿರ್ತೀನಿ ನನ್ನ ಅನುಕೂಲಕ್ಕೆ ತಕ್ಕಂತೆ. ಅಂದರೆ ಎಲ್ರಿಗೂ ಬೇಗ ರೀಚ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಅಷ್ಟೇ. ಮೊದಲನೇಗೆ ವಿಮರ್ಶೆ. ಅವರು ಮೊದಲು ಬರೆದಿದ್ದು ಕಾದಂಬರಿ ಆದರೂ ಕೂಡ ವಿಮರ್ಶಾ ಕ್ಷೇತ್ರದಲ್ಲೇ ಹೆಚ್ಚಾಗಿ ಗುರುತಿಸ್ಕೊಂಡಂಥವ್ರು. ಎರಡನೇದು ಸೃಜನಶೀಲ ಸಾಹಿತ್ಯ, ಮೂರನೇದು ಅವರು ಸಂಪಾದನೆ ಮಾಡಿರ್ತಕ್ಕಂಥ ಸಂಪಾದನಾ ಕೃತಿಗಳು. ನಾನು ವಿಮರ್ಶೆಯಲ್ಲಿ ಅಂತ ಬಂದಾಗ ಮೊದಲಿಗೆ ಪ್ರಕಟವಾಗಿದ್ದು ಮರುಚಿಂತನೆ ಕೃತಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಪ್ರಕಟ ಆಯಿತು. ಆ ಮರುಚಿಂತನೆ ಕೃತಿಯಿಂದ ಇಲ್ಲಿವರೆಗೆ ಬಹುಮುಖಿ, ಇತ್ತೀಚೆಗೆ ಬಿಡುಗಡೆಯಾದಂತಹ ಬಹುಮುಖಿ ಕೃತಿಯವರೆಗೆ ಗಮನಿಸಿದಾಗ ಆಶಾದೇವಿ ಮೇಡಮ್ ಒಂದು ವಿಷಯವನ್ನ ಬಹುಮುಖಿ ಮುನ್ನುಡಿಯಲ್ಲಿ ಅವ್ರು ಕೋಟ್ ಮಾಡ್ತಾರೆ. ಅವರ ಸಾಹಿತ್ಯ ಬರೀ ಅದು ಇಂದಿನದ್ರದ್ದನ್ನು ಮಾತ್ರ ಹೇಳ್ತಾ ಇಲ್ಲ, ಅದರ ವಿಸ್ತರಣೆ ರೂಪ ಆಗಿದೆ, ಅದರ ಭಿತ್ತಿಯನ್ನು ವಿಸ್ತರಿಸ್ತಾ ಹೋಗ್ತಾರೆ ಅಂತ ಹೇಳ್ತಾರೆ. ಹಂಗಾಗಿ ಅವರು ಅಲ್ಲಿಂದ ಇಲ್ಲಿವರೆಗೂ ವಿಸ್ತರಿಸ್ತಾ ಬಂದಿರೋಂಥದ್ದನ್ನು ನಾವು ನೋಡ್ಬೋದು. ಅಲ್ಪಸಂಖ್ಯಾತರಾಗಿದ್ದಂತಹ ಒಂದು ಆಳುವ ವರ್ಗ ಹೇಗೆ ಬಹುಸಂಖ್ಯಾತರಾದಂತಹ ಶೂದ್ರರು, ಮಹಿಳೆಯರು, ಅಸ್ಪೃಶ್ಯರನ್ನ ಒಂದು ಶತಮಾನದಿಂದನೂ ಕೂಡ ಶೋಷಣೆ ಮಾಡ್ತಾ ಬಂದು ಅವರನ್ನ ಇಡೀ ಪಠ್ಯದಿಂದ ಆಗಿರ್ಬೋದು, ಅದನ್ನೆಲ್ಲ K G Nagarajappa ಸರೇ ಮಾತಾಡ್ಬಿಟ್ಟಿದ್ದಾರೆ. ಪಠ್ಯದಿಂದ ಮತ್ತೆ ಶಿಕ್ಷಣ ವ್ಯವಸ್ಥೆಯಿಂದ ಹೇಗೆ ದೂರ ಇಟ್ಟಿತ್ತು, ಅದನ್ನ ಅವರು ಏನನ್ನ ಓದಬೇಕು, ಯಾವುದನ್ನ ಓದಬಾರ್ದು, ಅದನ್ನ ಯಾವುದನ್ನ ಪಠ್ಯಕ್ಕೆ ಅಳವಡಿಸ್ಕೋಬೇಕು ಅನ್ನೋಂಥದ್ದನ್ನೆಲ್ಲ ಹೇಗೆ ಒಂದು ಆಳುವ ವರ್ಗ ನಿಯಂತ್ರಿಸ್ತಾ ಬಂತು ಅನ್ನೋಂಥದ್ದನ್ನ ಅವರು ತಮ್ಮ ಇಕ್ಕಟ್ಟು ಬಿಕ್ಕಟ್ಟು ಮತ್ತೆ ಮರುಚಿಂತನೆ ಕೃತಿ ಪುಸ್ತಕಗಳಲ್ಲಿ ಎತ್ತಿದ್ದಾರೆ. ಆ ರೀತಿಯ ಪ್ರಶ್ನೆಗಳನ್ನ ಅವರು ಎತ್ತಿರೋ ಅಂಥದ್ದು ನಮ್ಗೆ ಅಲ್ಲಿ ವಿಶೇಷ ಅನ್ಸುತ್ತೆ. ಈ ಒಂದು ಮರುಚಿಂತನೆ ಕೃತಿಗೆ ಮುನ್ನುಡಿಯನ್ನ ಬರೆದಿರ್ತಕ್ಕಂಥದ್ದು you are Ananthamurthy sir ಅವರು. ಅವರು ಹೇಳ್ತಾರೆ, ಅದಕ್ಕೆ ಅದೊಂದು ನಾನು ಕೋಟ್ ಮಾಡಿದ್ದೆ, ವಚನ ಸಾಹಿತ್ಯದಲ್ಲಿ ಅದು ಒಂದು ಪ್ರಮುಖವಾದಂತಹ ಕೃತಿ ಅಂತ ಹೇಳಿ ಅವರು ಹೇಳ್ತಾರೆ. ಈ ಮರುಚಿಂತನೆಯಲ್ಲಿ ನಾವು ಮುಖ್ಯವಾಗಿ ನೋಡೋಂಥದ್ದು ವಿಮರ್ಶಾ ಕ್ಷೇತ್ರದ ಚಿಂತನೆಗಳನ್ನು ಒಳಗೊಂಡಿರ್ತಕ್ಕಂಥ ಈ ವಿಮರ್ಶಾ ಮರುಚಿಂತನೆ ಅನ್ನೋ ಕೃತಿ, ಮತ್ತೆ ಅವ್ರದ್ದು ಎಲ್ಲ ಕೃತಿಗಳು ಅಷ್ಟೇನೆ, ಆ ಒಂದು ಶೀರ್ಷಿಕೆನೇ ನಮಗೆ ಭಿನ್ನವಾಗಿರುವಂಥದ್ದು. ಮರುಚಿಂತನೆ ಆಗಲಿ, ಇಕ್ಕಟ್ಟು ಬಿಕ್ಕಟ್ಟು, ಬಿಕ್ಕಟ್ಟಿಗೆ ಸಿಕ್ಸೋ ಅಂಥದ್ದು, ಮತ್ತೆ ಮರುಚಿಂತನೆ ಇಡೀ ಸಾಹಿತ್ಯವನ್ನ ಮರುಚಿಂತನೆಗೆ ಒಳಪಡಿಸುವಂಥದ್ದು, ಮತ್ತೆ ಬಹುಮುಖಿ ಬಹು ಆಯಾಮಗಳನ್ನು ಉಳ್ಳಂಥದ್ದು, ಮತ್ತೆ ಆ ಅನುಶ್ರೇಣಿ ಯಜಮಾನಿಕೆ ಅನ್ನೋಂಥದ್ದು, ಯಜಮಾನಿಕೆ ಮತ್ತೆ ಸಮಾಜದಲ್ಲಿ ಹೇಗೆ ಅನುಶ್ರೇಣಿ ಯಜಮಾನಿಕೆ ಆಳ್ವಿಕೆ ಮಾಡ್ತಾ ಇದೆ ಅನ್ನೋಂಥದ್ದು. ಮುಖ್ಯವಾಗಿ ಇವರು ಬಳಸ್ಕೊಳ್ಳುವಂತಹ ವಿಮರ್ಶಾ ಮಾದರಿ ಯಾವುದಪ್ಪ ಅಂದ್ರೆ, ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಅನೇಕ ವಿಮರ್ಶಾ ಮಾದರಿಗಳನ್ನ ನಾವು ನೋಡಿದೀವಿ. ಪ್ರಾಯೋಗಿಕ ವಿಮರ್ಶೆ, ರೂಪನಿಷ್ಠ ವಿಮರ್ಶೆ, ಧಾರ್ಮಿಕ ವಿಮರ್ಶೆ, ಹೀಗೆ ಅನೇಕ ವಿಮರ್ಶಾ ಮಾದರಿಗಳಿದ್ದಾಗಲೂ ನಾಗರಾಜಪ್ಪ ಸರ್ ತಗೊಳ್ಳೋಂತಹ ವಿಮರ್ಶಾ ಮಾದರಿ ಸಮಾಜೋ ಸಾಂಸ್ಕೃತಿಕವಾದಂತಹ ಧಾರ್ಮಿಕ ಮಾನವಶಾಸ್ತ್ರೀಯ ನೆಲೆಗಟ್ಟಿನಿಂದ ಅವರು ಸಾಹಿತ್ಯವನ್ನ ವಿಮರ್ಶೆ ಮಾಡುವಂಥದ್ದು. ಅದಕ್ಕೆ ಅವರೇ ಹೇಳ್ತಾರೆ, ನಾನು ಬಾಲ್ಯದಿಂದಂತ ಕಂಡಂತಹ ಅನುಭವಗಳು ನನ್ನ ಬರವಣಿಗೆಗೆ ಪ್ರೇರಣೆ ಅಂತ ಹೇಳ್ಬಿಟ್ಟು ನಾಗರಾಜಪ್ಪ ಸರ್ ಹೇಳ್ತಾರೆ. ಅವರು ಬಾಲ್ಯದಿಂದ ಕಂಡಂತಹ ಅನುಭವಗಳು, ಅವ್ರ ಜೊತೆಗಿದ್ದಂಥ ಒಡನಾಟಗಳನ್ನೆಲ್ಲ ಅವರು ಉದ್ಘಾಟನಾ ಸಮಯದಲ್ಲಿ ತುಂಬ ಸುದೀರ್ಘವಾಗಿ ಮಾತಾಡಿದ್ದಾರೆ. ಅದನ್ನೆಲ್ಲ ನಾವು ಮಾತಾಡೋದು ಬೇಡ. ಮತ್ತೆ ಅವರು ಅಲ್ಲಮನನ್ನ ಕುರಿತು ಹೆಚ್ಚು ಚರ್ಚೆ ಮಾಡ್ತಾರೆ. ಮತ್ತು ಮಧ್ಯಯುಗೀನ ಸಾಹಿತ್ಯಕ್ಕೆ ಸಂಬಂಧಪಟ್ಟಾಗ್ಲೂ ಕೂಡ ಅವರು ಬಹುಮುಖಿಯಲ್ಲಿ ಬರುತ್ತೆ, ಸಾರಿ ಅವ್ರದ್ದು ಅನುಶ್ರೇಣಿ ಯಜಮಾನಿಕೆ ಕೃತಿಯಲ್ಲಿ ಅವರು ಚರ್ಚೆ ಮಾಡ್ತಾರೆ, ಹೇಗೆ ಭಕ್ತಿ ಸಾಹಿತ್ಯದಲ್ಲಿ ಹಿಂಸೆ ಅನ್ನೋಂಥದ್ದು ಇತ್ತು ಅಂತ. ಅವರು ತಮಿಳು ಶೈವ ಪರಂಪರೆಯ ಜೊತೆಗೆ ಕರ್ನಾಟಕದ ಶೈವ ಪರಂಪರೆಯನ್ನ ಅವರು ಹೋಲಿಕೆ ಮಾಡ್ತಾ, ತೌಲನಿಕವಾಗಿ ನೋಡ್ತಾ ಹಿಂಸೆಯ ಸ್ವರೂಪವನ್ನ ಅವರು ಇಲ್ಲಿ ಚರ್ ಚರ್ಚೆ ಮಾಡ್ತಾ ಹೋಗ್ತಾರೆ. ಅಂದ್ರೆ ಅಲ್ಲಿಯ ಪೆರಿಯ ಪುರಾಣದಲ್ಲಿನ ಶಿವನಿಗೂ ನಮ್ಮ ಹರಿಹರನಲ್ಲಿನ ಶಿವನಿಗೂ ಹೇಗೆ ವ್ಯತ್ಯಾಸ ಆಗ್ತಾ ಹೋಗುತ್ತೆ ಅನ್ನೋಂಥದ್ದನ್ನ ಅವರಲ್ಲಿ ತುಂಬಾ ಸೋದಾಹರಣವಾಗಿ ಉದಾಹರಣೆಗಳನ್ನ ಕೊಡ್ತಾ ವಿವರಿಸ್ತಾ ಹೋಗ್ತಾರೆ. ಅಲ್ಲಿ ಪೆರಿಯ ಪುರಾಣದಲ್ಲಿ ಬರುವಂತಹ ಶಿವ ಕಣ್ಣಪ್ಪ, ನಮಗೆ ಎಲ್ಲರೂ ಡಿಸ್ಕಷನ್ ಮಾಡೋಂಥ ಹೆಚ್ಚು ಚರ್ಚೆಗೊಳಗಾಗುವಂಥ ರಗಳೆ ಬೇಡರ ಕಣ್ಣಪ್ಪನ ರಗಳೆ. ಯಾಕಂದ್ರೆ ಅದ್ರ ವಿಷಯ ವಸ್ತು ನಮಗೆಲ್ಲ ಗೊತ್ತಿರೋ ಅಂಥದ್ದೇನೆ. ಅಲ್ಲಿ ಬರುವ ಕಣ್ಣಪ್ಪ ಶಿವನಿಗೆ ಕೊಡುವಂತಹ ಮಾಂಸದ ತುಂಡುಗಳನ್ನ ನೇರವಾಗಿ ತಗಂತಾನೆ. ಆದ್ರೆ ನಮ್ಮ ಹರಿಹರನಲ್ಲಿ ಬರುವಂತಹ ರಗ ಶಿವ ಅದನ್ನ ತಿಂದಂತೆ ನಟಿಸಿ ಭೂತಗಳಿಗೆ ಕೊಡ್ತಾನೆ ಅನ್ನಂಥ ಪ್ರಸ್ತಾಪಗಳನ್ನ ಅವ್ರು ಮಾಡ್ತಾರೆ. ಮತ್ತೆ ಅವರು ಇನ್ನೊಂದು ಹೇಳ್ತಾರೆ, ಅವನಿಗೆ ಶಿವನಿಗೆ ಕಣ್ಣುಗಳನ್ನೇ ಕೊಟ್ಟಂತಹ ಕಣ್ಣಪ್ಪನನ್ನ ಕೈಲಾಸ ಪರ್ವಕ್ಕೆ ಪರ್ವತಕ್ಕೆ ಕರೆದೊಯ್ಯುವಂಥ ಸಂದರ್ಭದಲ್ಲೂ ಕೂಡ ಅವ್ರಿಗೆ ಅವ್ರ ದೇಹ ಅಡ್ಡ ಬರುತ್ತೆ. ನಮ್ಮ ಕನ್ನಡದ ಹರಿಹರನಿಗೆ ಕಣ್ಣಪ್ಪನ ದೇಹ ಅಡ್ಡ ಬರುತ್ತೆ. ಅವ್ರಿಗೆ ಬೇರೆ ಒಂದು ಅದೊಂದು ಪದ್ಯನೇ ಕೋಟ್ ಮಾಡಿದ್ದೀನಿ ನಾನು. ನಿರ್ಮಳ ದೇಹವ ತಂದು ಕಣ್ಣಪ್ಪನಂ ಒಗಿಸಿ ಸರ್ವ ಸಂಭ್ರಮದಿಂದೆ ಕಣ್ ಕಣ್ಣಿತ್ತನಂ ವಿಮಾನದೊಳ ವಿಮಾನದೊಳಿರಿಸಿ ನಲವಿಂದೆ ನಗೆದ ಈಶ್ವರನ ಈಶ್ವರನಂದು ಕೈಲಾಸದತ್ತ ಅಂತ ಹೇಳ್ತಾನೆ. ಅವನಿಗೆ ನಿರ್ಮಳ ದೇಹ, ಇವಾಗಿರೋ ದೇಹಕ್ಕೆ ಏನಾಗಿತ್ತು, ನಿರ್ಮಳ ದೇಹವನ್ನ ತಂದು ಕೈಲಾಸಕ್ಕೆ ತಗೊಂಡೋಗ್ತಾನೆ ಅನ್ನೋಂಥ ಈ ರೀತಿಯ ಅನೇಕ ಪ್ರಶ್ನೆಗಳನ್ನ ಅವರು ತಮ್ಮ ಅನುಶ್ರೇಣಿ ಯಜಮಾನಿಕೆ ಕೃತಿಗಳಲ್ಲಿ ಎತ್ತಿರೋ ಅಂಥದ್ದನ್ನ, ಮತ್ತೆ ಅದನ್ನ ತೌಲನಿಕವಾಗಿ, ಮತ್ತೆ ಕಾಶ್ ಆಶ್ಮಿ ಸರಿ ಅಸ್ಸಾಂನಲ್ಲಿರ್ತಕ್ಕಂಥ ಶಿವನಿಗೆ ಬಲಿ ಅರ್ಪಿತವಾಗುವಂಥದ್ದು, ಇವೆಲ್ಲ ವಿಚಾರಗಳನ್ನ ಅವರು ಅನುಶ್ರೇಣಿ ಯಜಮಾನಿಕೆ ಕೃತಿಗಳಲ್ಲಿ ವಿವರಿಸ್ತಾ ಹೋಗ್ತಾರೆ. ಈ ಬಹುಮುಖಿ ಅನ್ನುವಂಥದ್ದು ಕೂಡ ಬಹುಮುಖಿ ಬಹು ಆಯಾಮ ಉಳ್ಳಂಥದ್ದು. ಇಲ್ಲಿ ಜಿ ಎಸ್ ಶಿವರುದ್ರಪ್ಪ ಅವರ ವೈಚಾರಿಕ ನೆಲೆಗಳು, ಅಂದರೆ ಅವರ ಸಾಹಿತ್ಯವನ್ನು ಅವರು ಮರುಚಿಂತನೆಗೆ ಒಳಪಡಿಸಿದಂತೆ ಅನಿಸುತ್ತೆ. ಮತ್ತು ಶ್ರೀವಾದಕ್ಕೆ ಸಂಬಂಧಪಟ್ಟಂತೆ ವೆಂಕಟಗಿರೀಶರು ತುಂಬ ವಿಚಾರಗಳನ್ನು, ನಾನು ಹೇಳ್ಬೇಕಾಗಿರೋ ತುಂಬ ವಿಚಾರಗಳನ್ನು ಎಲ್ಲರೂ ಚರ್ಚೆ ಮಾಡಿಬಿಟ್ಟಿದ್ದಾರೆ, ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಮತ್ತು ಅಲ್ಲಮನನ್ನ ಕುರಿತಂತೆಯೂ ಕೂಡ, ಅಲ್ಲಮನನ್ನ ಕುರಿತು ವಚನ ಸಾಹಿತ್ಯವನ್ನು ಕುರಿತು ನಾಗರಾಜಪ್ಪ ಸರ್ ಬರೀತಾರೆ. ಅಲ್ಲಮ ಅಲ್ಲಮನನ್ನ ಅವರು ಶಾಕ್ತದ ಹಿನ್ನೆಲೆಯಲ್ಲಿ ನೋಡಿರುವಂಥದ್ದು. ಶಾಕ್ತ ಅಂದರೆ ನಮಗಿಲ್ಲಿ ಶಾಕ್ತವನ್ನ ನಾವು ಎರಡು ರೀತಿಯಲ್ಲಿ ನೋಡ್ಬೋದು, ಒಂದು ಬಹಿರಂಗ, ಇನ್ನೊಂದು ಅಂತರಂಗ. ಆ ಎಲ್ಲ ವಿಚಾರಗಳನ್ನ ಕೂಡ ಇವರು ದೇವಯ್ಯ ಅರ್ವೆ ಸರ್ನು ಹೇಳಿದ್ದಾರೆ. ಹಂಗಾಗಿ ಈ ಅಲ್ಲಮಂದು ಒಂದು ಉದಾಹರಣೆ ಹೇಳ್ತಾರೆ ಅವರು, ಉದಾಹರಣೆ ಮುಖಾಂತರ ಹೇಳ್ತಾ ಹೋಗ್ತಾರೆ. ಈಗ ಶಾಕ್ತ ಅಂದ್ರೆ ಈ ತಂತ್ರದಲ್ಲಿ ಗುರು ಶಿಷ್ಯರ ನಡುವೆ ನಡೆಯುವಂಥ ಒಂದು ಸಂಬಂಧ ಇದು, ಅಲ್ಲಿ ಹೊರಗಿನವ್ರಿಗೆ ಯಾರಿಗೂ ಪ್ರವೇಶನೇ ಇಲ್ಲ. ಅದನ್ನ ಅವ್ರು ಹೇಳ್ತಾ ಇದ್ರು. ಇತ್ತೀಚೆಗೆ ಅದ್ರ ಚರ್ಚೆ ಆದ್ರೂ ನಡೀತಾ ಇದೆ, ಮೊದಲು ನಮ್ಗೆ ಆ ಥರದ್ದೊಂದು ಇದೆ ಅಂತಾನೆ ನಮ್ಗೆ ಗೊತ್ತಿರ್ಲಿಲ್ಲ ಅಂತ ಹೇಳ್ತಾ ಇದ್ರು. ಹಂಗಾಗಿ ಇದು ಗುರು ಶಿಷ್ಯರ ಮಧ್ಯೆ ಮಾತ್ರ ನಡೆಯುವಂಥದ್ದು. ಈ ಗುರು ಶಿಷ್ಯರಿಗೆ ಸಂಬಂಧಪಟ್ಟಂತೆ ಅಲ್ಲಮನ ಒಂದು ವಚನವನ್ನ ನಾಗರಾಜಪ್ಪ ಸರು ಕೋಟ್ ಮಾಡ್ತಾರೆ ಮರುಚಿಂತನೆಯಲ್ಲಿ. ಕೃತಯುಗದಲ್ಲಿ ಗುರು ಶಿಷ್ಯಂಗೆ ಬಡಿ ಬಡಿದು ಬುದ್ಧಿಯ ಕಲಿಸಿದರೆ, ತ್ರೇತಾಯುಗದಲ್ಲಿ ಗುರು ಶಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದಡೆ, ದ್ವಾಪರದಲ್ಲಿ ಗುರು ಶಿಷ್ಯಂಗೆ ಒಂದ್ ಜಂಕಿಸಿ ಬುದ್ಧಿಯ ಕಲಿಸಿದಡೆ, ಕಲಿಯುಗದಲ್ಲಿ ವಂದಿಸಿ ಬುದ್ಧಿಯ ಕಲಿಸಿದಡೆ ಅಂತ. ಅಂದ್ರೆ ಇಲ್ಲಿ ಬರುವಂತಹ ಬಡಿದು, ಬೈದು, ವಂದಿಸಿ, ಜಂಕಿಸಿ ಇವೆಲ್ಲ ಪದಗಳು ಕೇವಲ ಪದಗಳ ಅರ್ಥವಾಗಿ ನೋಡುವಂಥದ್ದಲ್ಲ. ಒಬ್ಬ ವಿದ್ಯಾರ್ಥಿ ಅಥವಾ ಶಿಷ್ಯ ಹೇಗೆ ನಿರಂತರವಾದ ಕಲಿಕೆಯಿಂದ ಅವನು ಹಂತ ಹಂತವಾಗಿ ಗುರುವಿನ ಸ್ಥಾನಕ್ಕೆ ಏರ್ತಾನೆ ಅನ್ನೋಂಥದ್ದನ್ನ ನಾವು ನೋಡ್ಬೋದು. ನಾಗರಾಜಪ್ಪ ಸರ್ ಅದನ್ನ ಹೇಳ್ತಾರೆ, ಇದು ಕೇವಲ ಲೌಕಿಕ ವಿದ್ಯೆ ಅಲ್ಲ, ಅದು ಆತ್ಮದ ವಿದ್ಯೆ ಅಂತನೂ ಹೇಳಿರೋ ಅಂಥದ್ದನ್ನ ನಾವು ನೋಡ್ಬೋದು. ಆ ಇತ್ತೀಚೆಗೆ ಬಂದಂತಹ ಮರುಚಿಂತನೆಯ ಸಾರಿ ಇತ್ತೀ ಬಹುಮುಖಿಯಲ್ಲೂ ಕೂಡ ಶಾಕ್ ಶಾಕ್ತಕ್ಕೆ ಸಂಬಂಧಪಟ್ಟಂತೆ, ಅಲ್ಲಮಕ್ಕೆ ಸಂಬಂಧಪಟ್ಟಂತೆ ಎರಡು ಕೃತಿಗಳನ್ನ ಇವರು ರಚಿಸಿದ್ದಾರೆ, ಸಾರಿ ಲೇಖನಗಳನ್ನ ರಚಿಸಿದ್ದಾರೆ. ನಾವು ಇನ್ನೊಂದು ಇದು ಇಲ್ಲಿ ನಾವು ಶಾಕ್ತ ಅಂತ ಹೇಳಿದ್ವಲ್ಲ, ಶಾಕ್ತದಲ್ಲಿ ಎರಡು ರೀತಿ ಇದೆ. ಒಂದು ಅಂತರಂಗ, ಇನ್ನೊಂದು ಬಹಿರಂಗ. ಅಂತರಂಗ ಅಂದ್ರೆ ಅದು ವಾಮಾಚಾರಕ್ಕೆ ಸಂಬಂಧಪಟ್ಟಂಥದ್ದು, ಪಂಚಮಕಾರಗಳ ಸಾಧನೆ, ಮತ್ಸ್ಯ, ಮೈಥುನ, ಮಾಂಸ ಇವಕ್ಕೆ ಸಂಬಂಧಪಟ್ಟಂಥದ್ದಾದ್ರೆ ದಕ್ಷಿಣಾಚಾರ ಅಂತ ಬರುತ್ತೆ. ದಕ್ಷಿಣಾಚಾರದಲ್ಲಿ ಆ ಮಾಂಸ, ಮದ್ಯ, ಮೈಥುನಕ್ಕೆ ಪ್ರತ್ಯೇಕವಾಗಿ ಎಳೆನೀರು, ಶುಂಠಿ, ಪುಷ್ಪ ಇವುಗಳನ್ನು ಸಾಂಕೇತಿಕವಾಗಿ ಬಳಸಿ ಶಕ್ತಿಯನ್ನ ಸಿದ್ಧಿಸುವಂಥದ್ದು. ಹೀಗೆ ಈ ಎರಡು ರೀತಿಯಲ್ಲಿರ್ತಕ್ಕಂತಹ ಈ ಶಾಕ್ತದ ಹಿನ್ನೆಲೆಯಲ್ಲಿ ಅವರು ಅಲ್ಲಮನನ್ನ ಕುರಿತು ಚರ್ಚೆ ಮಾಡಿರುವಂಥದ್ದು. ನಮಗೆ ಅಲ್ಲಮನನ್ನ ಕುರಿತು ನೂರು ಜನ ನೂರು ರೀತಿಯಲ್ಲಿ ಚರ್ಚೆ ಮಾಡಿರ್ಬೋದು, ಆದರೆ ಶಾಕ್ತದ ಹಿನ್ನೆಲೆಯಲ್ಲಿ ಚರ್ಚೆ ಮಾಡಿರೋದು ನಮಗೆ ತುಂಬ ವಿಶೇಷ ಅಂತ ಅನಿಸುತ್ತೆ. ಆಮೇಲೆ ವಚನಕಾರರು ವಚನ ರಚನಾಕಾರರ ನಡುವೆ ಇವರು ವ್ಯತ್ಯಾಸಗಳನ್ನು ಗುರುತಿಸ್ತಾರೆ. ವಚನಕಾರರಲ್ಲೂ ಕೂಡ ಇವರು ವಚನ ರಚನಾಕಾರರು ಅಂದರೆ ಶಾಸ್ತ್ರಸಮ್ಮತವಾಗಿ ಕಲಿಯುವಂಥವ್ರು. ಈ ರೀತಿಯ ಅನೇಕ ವಿಚಾರಗಳನ್ನು ಕೂಡ ಇವರು ಇಲ್ಲಿ ತಮ್ಮ ಕೃತಿಗಳಲ್ಲಿ ಚರ್ಚೆ ಮಾಡಿರುವಂಥದ್ದು. ಮಹಿಷಾಸುರನ ವರ್ಧೆ ವಧೆ ಅನ್ನೋ ಶಾಕ್ತದ ದಿಗ್ವಿಜಯ ಆದರೆ ಎಲ್ಲಮ್ಮನ ವಧೆ ಅನ್ನುವಂಥದ್ದು ಇದು ಪಿತೃ ಸಂಸ್ಕೃತಿಯ ದಿಗ್ವಿಜಯ. ಶಾಕ್ತಕ್ಕೆ ಅವರು ಶಾಕ್ತದ ದಿಗ್ವಿಜಯವನ್ನು ತೋರಿಸೋದು, ಪಿತೃವಿನ ಪಿತೃ ಸಂಸ್ಕೃತಿಯ ದಿಗ್ವಿಜಯವನ್ನು ತೋರಿಸೋದಕ್ಕೆ ತಂದಿರೋ ಅಂತಹ ಒಂದು ಆಚರಣೆ ಅಂದರೆ ತಪ್ಪಾಗಲ್ಲ. ಆಮೇಲೆ ದೇವಾಂಗ ಇವರು ವೈದಿಕ ಮತ್ತು ಅವೈದಿಕ ಹಿನ್ನೆಲೆಯಲ್ಲಿ ವಿಮರ್ಶೆಯನ್ನ ಮಾಡುವಂಥದ್ದು. ಈ ತಂತ್ರಕ್ಕೆ ಸಂಬಂಧಪಟ್ಟಂತೆ ಇದು ಬರೀ ಮಾಟ ಮಂತ್ರ ಇದಕ್ಕೆ ಸಂಬಂಧಪಟ್ಟಿರುವಂಥದ್ದು ಅಂತ ಒಂದು ಆಡಳಿತ ವರ್ಗ ಅಥವಾ ಆಳುವ ವರ್ಗ ಅದ್ರ ಮೇಲೆ ಸದಾ ಒಂದು ಕಣ್ಣಿಟ್ಟಿದ್ದು, ಇದು ಅದ್ರ ಬಗ್ಗೆ ಒಂದು ಕೀಳು ಮನೋಭಾವನೆ ಬರುವಂತೆ ಸತತವಾಗಿ ಬಿಂಬಿಸ್ತಾ ಬಂದಿದ್ರಿಂದ ಅದರ ಆಚರಣೆಗಳು ತಪ್ಪೋಯ್ತು. ಇದೇ ನಮ್ಮ ನೆಲಮೂಲ, ಈ ನೆಲಮೂಲದ ಸಂಸ್ಕೃತಿಗಳನ್ನ ಕುರಿತು ನಾವು ಚರ್ಚೆ ಮಾಡಬೇಕು ಅಂತ ಕೆ ಜಿ ಎನ್ ರವರು ತಮ್ಮ ಕೃತಿಗಳಲ್ಲಿ ವಿವರಿಸ್ತಾ ಹೋಗ್ತಾರೆ. ಈ ದೇವಾಂಗ ಜನಾಂಗನೂ ಕೂಡ ಒಂದು ಶಾಕ್ತಕ್ಕೆ ಸಂಬಂಧಪಟ್ಟಂಥದ್ದೇ. ಇವರು ಮಾತೃ ದೇವತೆಯ ಆರಾಧಕರು. ಇವರ ಕುಲದೇವತೆ ಚೌಡೇಶ್ವರಿ ಮತ್ತೆ ಬನಶಂಕರಿ. ಕೆ ಜಿ ಎನ್ ರವರು ದೇವಾಂಗ ಮೂಲ ಗ್ರಂಥಗಳು ಒಂದು ಸಮೀಕ್ಷೆ ಅನ್ನಂಥ ಒಂದು ಲೇಖನದಲ್ಲಿ ದೇವಾಂಗವು ಭಾರತದ ಅತ್ಯಂತ ಪ್ರಬಲ ಜನಾಂಗ ಆಗಿತ್ತು, ಆ ಜನಾಂಗದ ಬಗ್ಗೆ ವೇದ ಉಪನಿಷತ್ತುಗಳ ಕಾಲದಲ್ಲೇನೆ ಅದ್ರ ಬಗ್ಗೆ ಮಾಹಿತಿ ಇತ್ತು ಅನ್ನೋಂಥ ಒಂದು ವಿಷಯವನ್ನ ಪ್ರಸ್ತಾಪ ಮಾಡ್ತಾರೆ. ವೇದ ಉಪನಿಷತ್ತಿನ ಪೂರ್ವದ ಕಾಲ ಅಂದ್ರೆ ನಮಗೆ ಸಿಂಧು ಬಯಲಿನ ನಾಗರಿಕತೆ. ಸಿಂಧು ಬಯಲಿನ ನಾಗರಿಕತೆ ವೇಳೆಗೆ ನಮಗೆ ಆರ್ಯರ ಆಗಮನ ಇನ್ನೂ ಆಗಿರ್ಲಿಲ್ಲ. ಆರ್ಯರ ಆಗಮನ ಆಗಿರ್ಲಿಲ್ಲ ಅಂದ್ರೆ ಅವರು ಮೂಲತಃ ದ್ರಾವಿಡರು. ಈ ಮೂಲ ಜನಾಂಗದವರಾಗಿರ್ತಕ್ಕಂಥ ಮೂಲ ದ್ರಾವಿಡರ ಬಗ್ಗೆ ಈ ಈ ರೀತಿಯ ಜನಾಂಗಿಕ ಅಧ್ಯಯನಗಳು ಅಷ್ಟಾಗಿ ನಡೆದಿಲ್ಲ. ಹಾಗಾಗಿ ಈ ಜನಾಂಗಿಕ ಅಧ್ಯಯನಗಳ ದೃಷ್ಟಿಯಿಂದ ನಮಗೆ ಈ ರೀತಿಯ ಒಂದು ದೇವಾಂಗ ಜನಾಂಗ ಆಗಲಿ, ಜನಾಂಗಿಕ ಅಧ್ಯಯನ, ದೇವಾಂಗ ಸಂಸ್ಕೃತಿ ಅನ್ನೋಂಥ ಕೃತಿ ನಮಗೆ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಕರ್ನಾಟಕದ ಸಂಸ್ಕೃತಿಯನ್ನ ತಿಳಿಯೋದಕ್ಕೂ ಕೂಡ ನಮಗಿದು ಮುಖ್ಯ. ಹಾಗೆ ದೇವಾಂಗ ಜನಾಂಗದವರಂತೆ ವಿಷ್ಣು ಮತ್ತು ಶಿವ ಇಬ್ಬರನ್ನ ಪೂಜೆ ಮಾಡೋಂಥ ಇನ್ನೊಂದು ಜನಾಂಗನೇ ನಾಮಧಾರಿ ಲಿಂಗಾಯತರು. ಈ ನಾಮಧಾರಿ ಲಿಂಗಾಯತರಲ್ಲಿ ಶಿವಭಕ್ತಿ ಏನಾದರೂ ತೀವ್ರವಾಗಿತ್ತು ಅಂದ್ರೆ ಅವರನ್ನ ಗುಪ್ತ ಭಕ್ತರು ಅಂತ ಕರಿತಾ ಇದ್ರು ಅಂತ ಹೇಳ್ತಾರೆ. ಅಂದ್ರೆ ಗುಪ್ತ ಭಕ್ತರು ಅವ್ರು ಯಾಕೆ ಆಗ್ತಾರೆ ಅಂದ್ರೆ ಸಮಾಜದಲ್ಲಿ ಮನ್ನಣೆ ಇಲ್ಲದೆ ಇದ್ದಿದ್ರಿಂದ ಅವರು ಗುಪ್ತವಾಗಿ ಪೂಜೆ ಮಾಡ್ತಾ ಇದ್ರು ಅಂತ. ಆ ಗುಪ್ತ ಸಮಾಜಗಳ ಬಗ್ಗೆ ಇಕ್ಕಟ್ಟು ಬಿಕ್ಕಟ್ಟಲ್ಲಿ ತುಂಬಾ ಚೆನ್ನಾಗಿ ವಿವರಿಸಿದ್ದಾರೆ ಇವರು. ಮತ್ತೆ ವಿಷ್ಣು ಮತ್ತೆ ಶಿವ ಇಬ್ಬರನ್ನ ಕೂಡ ಇವರು ಪೂಜೆ ಮಾಡುವಂಥವ್ರು. ಅವರಲ್ಲಿ ಏನಾದ್ರೂ ಭಕ್ತಿ ತೀವ್ರವಾಗಿತ್ತು ಅಂದ್ರೆ ಅವರನ್ನ ಗುಪ್ತ ಭಕ್ತರು ಅಂತೇಳಿ ಇವ್ರು ನಾಮಧಾರಿ ಲಿಂಗಾಯತರನ್ನ ಇಟ್ಕೊಂಡು ಸುಮ್ಮನೆ ಆಧಾರವಾಗಿ ಇಟ್ಕೊಂಡು ಗುಪ್ತ ಸಮಾಜಗಳ ಬಗ್ಗೆ ಹೆಚ್ಚು ಇಲ್ಲಿ ಚರ್ಚೆ ಮಾಡಿರೋಂಥದ್ದನ್ನ ನಾವು ನೋಡ್ಬೋದು. ಗುಪ್ತ ಸಮಾಜಗಳಲ್ಲಿ ದೀಕ್ಷೆ ಅಂತ ಪದನ ಬಳಸ್ತಾ ಇದ್ರು. ದೀಕ್ಷೆ ಅಂದಾಗ ದೀಕ್ಷೆಯಿಂದ ಒಬ್ಬ ತಳ ಸಮುದಾಯದವ್ರು ಯಾರಾದರೂ ಆಗಿರ್ಲಿ, ಮಹಿಳೆ ಆಗಿರ್ಲಿ, ಒಬ್ಬ ಯಾವುದೇ ಒಂದು ಜಾತಿಯವನಾದ್ರೂ ಕೂಡ ದೀಕ್ಷೆಯಿಂದ ಮೊದಲು ಏನಾದರೂ ಅವನು ಬ್ರಾಹ್ಮಣನಿಗಿಂತಲೂ ಮುಂಚೆ ದೀಕ್ಷೆಯನ್ನ ಪಡೆದ್ರೆ ಅಲ್ಲಿ ಅವರೇ ಶ್ರೇಷ್ಠರಾಗ್ತಾರೆ, ಅವರು ದೀಕ್ಷೆಯನ್ನ ನೀಡುವಂಥವ್ರಾಗ್ತಾರೆ ಅಂತ ಇದನ್ನ ಈ ತಂತ್ರವನ್ನ ತುಳಿತಾ ಬಂದ್ರು. ಈ ವೈದಿಕ ಧರ್ಮ ನಾಶ ಆಗ್ಬಿಡುತ್ತೆ ಅಂತ ಒಂದು ಆಳುವ ವರ್ಗ ಇವ್ರ ಮೇಲೆ ಸದಾ ಕಣ್ಣಿಟ್ಟಿತ್ತು ಅನ್ನಂತ ಎಲ್ಲ ಪ್ರಶ್ನೆಗಳನ್ನ ಅವರು ತಮ್ಮ ಕೃತಿಗಳಲ್ಲಿ ಎತ್ತಿರೋಂಥದ್ದನ್ನ ನಾವು ನೋಡ್ಬೋದು. ಕೆ ಜಿ ಎನ್ ರವ್ರದ್ದೊಂದು ನಾನು ಕೋಟ್ ಮಾಡಿದ್ದೀನಿ, ಶೂದ್ರರಿಗೆ ವೈದಿಕ ಧರ್ಮದಲ್ಲಿ ದೊರೆಯದೇ ಇರುವ ಸ್ವಾತಂತ್ರ್ಯ ಈ ಪಂಥಗಳಲ್ಲಿ ದೊರೆಯಿತು ಅಂತ ಇವ್ರು ಹೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಶೂದ್ರರ ತಾಂತ್ರಿಕ ಮತಕ್ಕೆ ಒಲಿದದ್ದು ಉಚ್ಚ ವರ್ಗದವರಿಗೆ ಕೊಡಲಿ ಪೆಟ್ಟು ಕೊಟ್ಟಂತಾಯಿತು ಅಂತ ಹೇಳ್ತಾರೆ. ಈ ರೀತಿ ಆ, ಅನೇಕ ವಿಚಾರಗಳನ್ನು ಅವರು ತಮ್ಮ ಕೃತಿಗಳಲ್ಲಿ ವಿವರಿಸಿರುವಂಥದ್ದು. ಎಚ್ ಎಸ್ ಶಿವಪ್ರಕಾಶ್ ಸರ್ ಅವ್ರದ್ದೊಂದು ನಾನು ಹೇಳ್ ಒಂದು ಕೋಟ್ ಮಾಡಿದ್ದೆ, ತಂತ್ರದ ಮೌಲ್ಯಗಳು ಆಚರಣೆಗಳು ಇನ್ನೊಂದು ಲೋಕವಲ್ಲದ ಎಂದು ತಿಳಿಸುವ, ಅಂದ್ರೆ ಅದು ಯಾವುದೋ ಬೇರೆ ಯಾರ್ದೋ ಅಂತ ಭಾವಿಸಿಲ್ಲ ಅಂದಾಗ ಮಾತ್ರ ಈ ರೀತಿಯ ಜನಪದೀಯ ಅಧ್ಯಯನಗಳು ಅಥವಾ ತಳ ಸಮುದಾಯಗಳ ಅಧ್ಯಯನ ಮಾಡೋದಕ್ಕೆ ನಮಗೆ ಸಾಧ್ಯ ಅಂತ ಹೇಳ್ಬೋದು. ಇನ್ನು ನಾನು ಎರಡನೇ ಹಂತ ಈ ಎಲ್ಲ ವಿಚಾರಗಳನ್ನ ಬೆಳಗ್ಗೆಯಿಂದ ತುಂಬ ಡಿಸ್ಕಷನ್ ಮಾಡಿರೋದ್ರಿಂದ ನಾನು ಸ್ವಲ್ಪ ತೇಲ್ಸಿದ್ದೀನಿ ಅದನ್ನೆಲ್ಲನೂ. ಇನ್ನು ಎರಡನೇ ಭಾಗವಾಗಿ ನಾನು ಸೃಜನಶೀಲ ಸಾಹಿತ್ಯದಲ್ಲಿ ಕೆ ಜಿ ಎನ್ ರವರು ಯಾವ್ಯಾವ ರೀತಿ ಕೃತಿಗಳನ್ನು ಬರೀತಾರೆ ಅಂತ ಹೇಳ್ ನೋಡ್ಬೋದು. ಇಲ್ಲಿ ಅವರು ಕೇವಲ ನಿಷ್ಠೂರ ವಿಮರ್ಶಕರಷ್ಟೇ ಅಲ್ಲದೆ ಅವರು ಪೊಯೆಟನ್ನು ಕೂಡ ಬರೀತಾರೆ. ಅಂದರೆ ಪದ್ಯ ಪದ್ಯ ಬರೀತಾರೆ. ಅವರೇ ಒಂದು ಪದ್ಯ ಹೇಳಿದ್ರು, ಕುರಿ ಮುಂದೆ ಸಾಗುತ್ತಿದೆ ಕುರುಚಲು ಗಿಡ ಸಾಗು ಸ್ವಾಗತಿಸಿದೆ ಸ್ವಾಗತಿಸುತ್ತಿದೆ ಅಂತ. ಅದನ್ನ ನಾನು ಕೋಟ್ ಮಾಡಿದ್ದೆ. ಅದವರು ಮೊದಲ ಬರೆದಂತಹ ಒಂದು ಪದ್ಯ. ಮತ್ತೆ ಇನ್ನೂ ಅನೇಕ ಪದ್ಯಗಳನ್ನು ಅವ್ರು ಬರೀತಾರೆ. ಖಾಲಿ ಬೋರ್ಡು, ಹದಗೊಳಿಸು, ಮೆರವಣಿಗೆ, ಜವಾನ, ಅನ್ನ ಕುರುಕ್ಷೇತ್ರ, ಇದು ಪುರುಷಾವತಾರ, ಹೀಗೆ ಅವರ ಕವಿತೆಗಳೇ ಒಂದು ವಿಡಂಬನಾತ್ಮಕವಾದಂಥ ಶೀರ್ಷಿಕೆಯನ್ನು ಒಳಗೊಂಡಿರುವಂಥದ್ದು. ವಿಧವೆಯರಿಗೆ ಸಂಬಂಧಪಟ್ಟಂತೆ, ಅವರು ಅನುಭವಿಸುವಂತಹ ಯಾತನೆ, ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ, ಹೀಗೆ ಅನೇಕ ವಿಚಾರಗಳನ್ನು ಕುರಿತು ಅವರು ತಮ್ಮ ಪದ್ಯಗಳನ್ನು ಕೂಡ ಬರೆದಿದ್ದಾರೆ. ಸ್ವಾಭಿಮಾನಕ್ಕೆ ಸಂಬಂಧಪಟ್ಟಂತ ಒಂದು ಪದ್ಯನ ನಾನು ಇಲ್ಲಿ ಕೋಟ್ ಮಾಡಿದ್ದೀನಿ. ಎಂದೋ ಹಾಕಿದೊಂದು ತುತ್ತಿಗೆ ಇಡೀ ಬದುಕ ನಿನಗೆ ಬರೆಯಬೇಕೇ, ಹೆಜ್ಜೆ ಹೆಜ್ಜೆಗೂ ಅಂಜಿ ನಡೆಯಬೇಕೇ, ಕಳ್ಳನಂತೆ ಕದ್ದ ಬಾಳು ನಡೆಸಬೇಕೇ ಅಂತ ಅವರು ಬರೀತಾರೆ. ಅಂದ್ರೆ ಅವ್ರ ಮಾತು ಹಾಗೇನೆ, ಅವ್ರ ಪದ್ಯನೂ ಹಾಗೇನೆ, ಅವ್ರ ಬರವಣಿಗೆನೂ ಹಾಗೇನೆ, ಆದ್ರೆ ಅವ್ರು ಇರೋದು ಹಾಗೇನೆ. ಆದ್ರೆ ಅವರು ಹತ್ತಿರದಿಂದ ನೋಡಿದಾಗ ಮಾತ್ರ ಅವ್ರು ಎಷ್ಟು ಒಳ್ಳೆಯವರು, ಎಷ್ಟು ಮಾನವೀಯತೆ ಅನ್ನೋಂಥದ್ದು ನಮಗೆ ಗೊತ್ತಾಗೋಂಥದ್ದು. ಹಂಗಾಗಿ ಹೀಗೆ ನೆಕ್ಸ್ಟ್ ಅವರು ಕಾದಂಬರಿಯನ್ನ ಬರೀತಾರೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲೇನೆ ಕಾದಂಬರಿ ಪ್ರಕಟ ಆಗಿತ್ತು. ಮೊದಲು ಬರೆದಿದ್ದ ಕಾದಂಬರಿನೇ ಇದೊಂದು ಐತಿಹಾಸಿಕ ಕಾದಂಬರಿ, ದೊಡ್ಡ ಸಂಕಣ್ಣ ನಾಯಕ ಅನ್ನಂತ ಒಂದು ಐತಿಹಾಸಿಕ ಕಾದಂಬರಿಯನ್ನ ಇವರು ರಚನೆ ಮಾಡಿರುವಂಥದ್ದು. ಅದು ಪ್ರಕಟ ಆಗಿದ್ದ ವರ್ಷನೇ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ತು ಇದಕ್ಕೆ. ಒಂಬತ್ತನೇ ತರಗತಿಯ ಪಠ್ಯವೂ ಆಗಿತ್ತು. ನೇಕಾರ ಸಂಸ್ಕೃತಿಗೆ ಸಂಬಂಧಪಟ್ಟಂತೆನೂ ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದ ಒಂದು ಟೆಕ್ಸ್ಟ್ ಪುಸ್ತಕ ಕೂಡ ಆಗಿತ್ತು ಪದವಿ ತರಗತಿಗಳಿಗೆ. ಟೆಕ್ಸ್ಟ್ ಪುಸ್ತಕಗಳು ಅವರ ಸಾಹಿತ್ಯ ಟೆಕ್ಸ್ಟು ಆಗಿರುವಂಥದ್ದು ಇನ್ನೊಂದು ವಿಶೇಷ. ಈ ಸಾಹಿತ್ಯದಲ್ಲಿ ಬರುವಂತಹ ವಿಷಯವನ್ನೆಲ್ಲ ಹೇಳಿ ಅಂದರೆ ಹೇಳ್ತೀನಿ, ಇಲ್ಲ ಮುಂದೆ ಹೋಗ್ತೀನಿ ನಾನು. ಆಮೇಲೆ ಕತೆ ಒಂದು ಬರೆದಿದ್ದಾರೆ ಇವರು, ಕಾಗೆಗೆ ಕೈ ಮುಗಿವೆ ಅಂತ ಹೇಳ್ಬಿಟ್ಟು. ಅವರೇ ಹೇಳ್ದಂಗೆ ಚಾಮುಂಡಿ ಬೆಟ್ಟದಲ್ಲಿ ಹೋಗ್ಬಿಟ್ಟು ಅವರು ಚ ದೆವ್ವಭೂತಗಳ ಬಗ್ಗೆ ಅನ್ವೇಷಣೆಗೆ ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿ ಅನಾಥ ಹೆಣಗಳನ್ನು ಇಟ್ಕೊಂಡು ಮುನ್ಸಿಪಾಲಿಟಿಯವರು ಹಣ ಕಲೆಕ್ಟ್ ಮಾಡೋಂಥದ್ದನ್ನು ನೋಡಿ ಅವ್ರಿಗೆ ಬೇಸರ ಆಗಿ, ಕಾಗೆ ಒಂದು ಅಗಳು ಕಂಡ್ರೆ ಇಡೀ ತನ್ನ ಸಂಕುಲವನ್ನು ಕರೆಯುತ್ತೆ, ಆದರೆ ಇವ್ರೇನಪ್ಪ ಈ ಥರ ಮಾಡ್ತಾ ಇದ್ದಾರಲ್ಲ ಅಂತ ಅವ್ರಿಗೆ ಬೇಸರ ಆಗಿ ಕಾಗೆಗೆ ಕೈ ಮುಗಿವೆ ಅಂತ ಒಂದು ಕಥೆನೂ ಕೂಡ ಇವರು ರಚಿಸಿರುವಂಥದ್ದು. ಇನ್ನು ಇವರು ಸೃಜನ ಬರೀ ವಿಮರ್ಶೆಯಲ್ಲಿ ಮಾತ್ರ ಅಲ್ಲ, ಸೃಜನಶೀಲ ಸಾಹಿತ್ಯದಲ್ಲೂ ಕೂಡ ಉತ್ತಮವಾದ ಸಾಹಿತ್ಯವನ್ನು ನಮಗೆ ಕೊಟ್ಟಿದ್ದಾರೆ. ಇನ್ನು ಮೂರನೇದಾಗಿ ಸಂಪಾದನಾ ಕೃತಿಗಳು ಅಂತ ಇವರು ಯಾವ ಕೃತಿಗಳನ್ನ ಸಂಪಾದಕರಾಗಿ ಎಷ್ಟು ಕೃತಿಗಳನ್ನ ಸಂಪಾದನೆ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಇವರು ಶಿವಕುಮಾರ ಸ್ವಾಮೀಜಿಯವರ ಬಗ್ಗೆ ಅವರಿಗೆ ತುಂಬ ಅಭಿಮಾನ. ಅವರ ಸ್ವಾಮೀಜಿಯವರ ಆಶೀರ್ವಚನಗಳನ್ನ ಕುರಿತು ಕುರಿತು ಇವರು ಶಿವಕುಮಾರ ವಾಣಿ ಅಂತ, ಮತ್ತೆ ವೀರಕುಮಾರ ಸಂಗ್ರಾಮ ಅನ್ನುವಂಥದ್ದು, ಮಧ್ಯಕಾಲೀನ ಕನ್ನಡ ಕವಿತೆ ಸಹ ಸಂಪಾದಕರೊಂದಿಗೆ ಸಂಪಾದನೆ ಮಾಡಿರುವಂಥದ್ದು, ಗುರು ರುದ್ರ ಮುನಿಸ್ವಾಮಿ ಸ್ಮರಣ ಸಂಚಿಕೆ, ಚೌಡೇಶ್ವರಿ ಪ್ರತಿಷ್ಠಾಪನಾ ಮಹೋತ್ಸವ ಸಂಚಿಕೆ, ಇದು ದೇವಾಂಗ ಜನಾಂಗಕ್ಕೆ ಸಂಬಂಧಪಟ್ಟಂಥದ್ದು, ಮತ್ತೆ ಕುವೆಂಪು ಅವರ ಬರಹಗಳನ್ನ ಕಾಜಾಣ ಅಂತ ಸಂಪಾದನೆ ಮಾಡ್ತಾರೆ, ಸಾಹಿತ್ಯ ಮತ್ತು ಸಾಮಾಜಿಕ ನಿಲುವುಗಳು, ಮತ್ತೆ ಶೇಷಾದ್ರಿಯರ ಬದುಕನ್ನ ಕಟ್ಟಿಕೊಡುವಂತಹ ಅಭಿಮಾನ, ಶಂಕರಿ, ಹೀಗೆ ದೇವರ ದಾಸಿಮಯ್ಯನ ವಚನ ಸಂಗ್ರಹ, ಹೀಗೆ ಅನೇಕ ಕೃತಿಗಳನ್ನ ಕೂಡ ಇವರು ಸಂಪಾದನೆ ಮಾಡಿದ್ದಾರೆ. ಇವರ ಸ್ನೇಹಿತರು ಮತ್ತೆ ಸಹಚರರು, ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಇವರಿಗೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅನ್ವೇಷಕ ಅನ್ನೋಂಥ ಒಂದು ಅಭಿನಂದನಾ ಗ್ರಂಥವನ್ನ ಅರ್ಪಿಸಿದ್ದಾರೆ. ಅದು ಅವರಿಗೆ ಅನ್ವೇಷಕ ಅನ್ನೋಂಥ ಒಂದು ಶೀರ್ಷಿಕೆ ತಕ್ಕದಂಥದ್ದೇನೆ. ಯಾಕಂದ್ರೆ ಅವರು ಯಾವುದನ್ನು ಹಂಗೆ ಒಪ್ಪುವಂಥವ್ರಲ್ಲ, ಅನ್ವೇಷಿಸಿ ಹೊರಗೆ ಹಚ್ಚಿ ನೋಡುವಂಥವ್ರು. ದೆವ್ವಭೂತಗಳಿದೆಯಾ ಅಂದಾಗ ಅವರು ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ಸ್ಮಶಾನದಲ್ಲಿ ಹೋಗಿ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಕಾದು ಕಾದು ಕುಳಿತಿರ್ತಾ ಇದ್ರಂತೆ, ದೆವ್ವಭೂತ ಬರುತ್ತಾ ಅಂತ. ಅದನ್ನೆಲ್ಲ ನಾವು ಬೆಳಿಗ್ಗೆ ಅವರೇ ಮಾತಾಡಿದ್ದಾರೆ. ಹಂಗಾಗಿ ಈ ರೀತಿಯ ಅನುಭವಗಳು ಇವರಿಂದ ಅನೇಕ ಜನ ಪ್ರೇರಣೆಯನ್ನ ಕೂಡ ಪಡೆದಿದ್ದಾರೆ ಇವರ ಸಾಹಿತ್ಯದಿಂದ. ಇವರು ಇವರಿಂದ ಪ್ರೇರಣೆ ಪಡೆದು ಮತ್ತೆ ಯಾ ಸ್ಮಶಾನಗಳಲ್ಲಾದಂತಹ ಅನುಭವಗಳನ್ನಿಟ್ಕೊಂಡು ಜಿ ಎಸ್ ಎಸ್ ರವರು ಬರೆದಿರ್ತಕ್ಕಂಥ ಒಂದು ಪದ್ಯನ ನಾನು ಇಲ್ಲಿ ಕೋಟ್ ಮಾಡ್ತೀನಿ.
ರುದ್ರಭೂಮಿಯ ನಿಶ್ಶಬ್ದಗಳಲ್ಲಿ ನಾನೊಬ್ಬನೇ, ಸುತ್ತಲೂ ನಿಂತ ಮರಗಳಿಂದುದರುತ್ತಲಿದೆ ಎಲೆ ಒಂದೊಂದೇ ಗಾಳಿ ಬೀಸಿದ ಹಾಗೆ. ಒಳಗೆ ಮಲಗಿದ್ದಾರೆ ನಿನ್ನೆ ಮೊನ್ನೆಯ ಮತ್ತೆ ಅದರಾಚೆ ವರ್ಷಗಳ ನೆಲವ ತುಳಿದವರು, ಉಸಿರಾಗಿ ಹೆಸರಾಗಿ ಅವರಿವರ ಜೊತೆಯಾಗಿ ಬದುಕಿದವರು, ತಮ್ಮ ಕಾಲದ ಜೊತೆಗೆ ಒಡೆದಾಡಿದವರು, ಮಲಗಿದ್ದಾರೆ ನಿಶಬ್ದವಾಗಿ ಕರಗಿ ನೆಲದಾಳಗಳಲ್ಲಿ ಅರಗಿ. ಮತ್ತೆ ಸುತ್ತಲೂ ನಿಂತ ಗಿಡಮರಗಳಲ್ಲಿ ಹಸುರಾಗಿ ಹೂವಾಗಿ ಅಕ್ಕಿ ದನಿಯಾಗಿ, ಅಂದ್ರೆ ಸತ್ಮೇಲೆ ಏನೇನೋ ಆಗ್ತಾರೆ ಅಂತ ಹೇಳ್ತಾರಲ್ವಾ, ಹಂಗೆ ಅಕ್ಕಿ ದನಿಯಾಗಿ ನೆಲವ ತಬ್ಬಿರುವ ಹುಲ್ಲಾಗಿ ಕಲ್ಲಾಗಿ ಇನ್ನು ಏನೇನೋ ಆಗಿ ಗುರುತು ಸಿಗದಾಗಿ. ನಾನು ಕೂತಿದ್ದೇನೆ ಈ ನಡುವೆ ಆಕರವಾಗಿ ಉಸಿರಾಡುತ್ತಾ, ಇದನ್ನೆಲ್ಲ ನೋಡುತ್ತಾ ನನಗೂ ಅವರಿಗೂ ಮಧ್ಯೆ ವ್ಯತ್ಯಾಸವೇನೆಂದು ಚಿಂತಿಸುತ್ತಾ ಒಳಗೂ ಹೊರಗಿನ ಗೆರೆಯ ಗುರುತಿಸುತ್ತಾ ಅಂತ ಬರೀತಾರೆ. ಹಂಗಾಗಿ ನಮ್ಮ ರಾಷ್ಟ್ರಕವಿ ಅಂತ ಅನ್ಸ್ಕೊಂಡಿರೋಂಥವ್ರಿಗೆ ನಮ್ಮ ಕೆ ಜಿ ಎನ್ ಸರ್ ಅವರು ಸ್ಫೂರ್ತಿ, ಅವರ ಮೇಲೂ ಕೂಡ ಇವರು ಪ್ರಭಾವ ಬೀರಿರುವಂಥದ್ದು. ಅವರೇ ಹೇಳ್ದಂಗೆ ಐವತ್ತರವತ್ತು ಪತ್ರಗಳು ನನಗೆ ಬಂದಿದ್ದಾವೆ. ಆದರೆ ಅವರು ಅದನ್ನು ಎಲ್ಲೂ ಕೂಡ ಪ್ರಚಾರದ ವ್ಯಕ್ತಿ ಅಲ್ಲ, ವ್ಯಕ್ತಿತ್ವ ಅಲ್ಲ ಅವ್ರದ್ದು. ಅವರೆಲ್ಲೂ ಪ್ರಚಾರ ಮಾಡ್ಕೊಳ್ಳೋದಕ್ಕೆ ಇಷ್ಟನೂ ಪಡಲ್ಲ. ಮತ್ತು ಅವರನ್ನು ಕುರಿತಂತೆ ಬಂದಿರತಕ್ಕಂಥ ಇನ್ನೊಂದಷ್ಟು ಲೇಖನಗಳು ಇತ್ತೀಚೆಗೆ ಬಂದಿರತಕ್ಕಂಥದ್ದು ಕೆಲವೊಂದು ಹಳೆದು ಇದ್ದಾವೆ. ಕೆ ಜಿ ನಾಗರಾಜಪ್ಪ ಅವರ ಕೃತಿಗಳಲ್ಲಿ ಕೆಳವರ್ಗ ಅಂತ ರಾಜಪ್ಪ ದಳವಾಯಿ ಸರ್ ಒಂದು ಲೇಖನವನ್ನು ಬರೆದಿದ್ದಾರೆ. ಕೆ ಜಿ ಎನ್ ಸರನೇ ಇನ್ನೊಂದು ದಶಶಕ್ತಿ ವನ ಅನ್ನೋಂಥ ಒಂದು ಪುಸ್ತಕ ಶಾಕ್ತಕ್ಕೆ ಸಂಬಂಧಪಟ್ಟಂಥದ್ದು, ಒಂದು ಇಪ್ಪತ್ತು ಪುಟ ಇರ್ಬೋದು ಅಷ್ಟೇ, ತುಂಬ ಅದ್ಭುತವಾದಂಥ ಒಂದು ಒಂದು ಪುಸ್ತಕ ಅದು. ಚಿಂತನ ಲೋಕದ ಒಂಟಿ ಸಲಗ ನಾಡೋಜ ಕೆ ಜಿ ನಾಗರಾಜಪ್ಪ ಅಂತ ಹೇಳ್ಬಿಟ್ಟು ಬಾಗೂರು ನಾಗರಾಜಪ್ಪ ಅವರು ಬರೆದಿರ್ತಕ್ಕಂಥದ್ದು. ಅನ್ವೇಷಕವನ್ನು ಸಂಪಾದನೆ ಮಾಡಿರುವಂಥದ್ದು ಎಂ ಎಚ್ ನಾಗರಾಜು ಮತ್ತು ಎ ಕೆ ಹಂಪಣ್ಣ ಅವರು. ಮರುಚಿಂತನೆಯ ಅಧಿಕಾರ Nadoja professor K G Nagarajappa ಅಂತ ಹೇಳ್ಬಿಟ್ಟು ಪ್ರಮೀಳಾ ಮಾಧವ್ರವರು ರಚಿಸಿರುವಂಥದ್ದು. ಮತ್ತು ಇತ್ತೀಚೆಗೆ ಆಶಾದೇವಿ ಮೇಡಮ್ ಮತ್ತು ಜಿ ಆರ್ ಮಂಜೇಶ್ ಸರ್ ರಚನೆ ಇದು ಮಾಡಿ ಸಂಪಾದಿಸಿರ್ತಕ್ಕಂಥ ನನ್ನಿಯ ನೇಕಾರ ನಾಡೋಜ ಅಂತ, ಇದರಲ್ಲಿ ಅನೇಕ ವಿಮರ್ಶಕರ ವಿಮರ್ಶಾ ಲೇಖನಗಳಿದೆ. ಕೆ ಜಿ ನಾಗರಾಜಪ್ಪ ಅಂತ ಹೇಳ್ಬಿಟ್ಟು ಡಾಕ್ಟರ್ ವಿಜಯಲಕ್ಷ್ಮಿ ಅವರು ನವಕರ್ನಾಟಕದಿಂದ ಪ್ರಕಟ ಆಗಿರ್ತಕ್ಕಂಥ ಒಂದು ಪುಸ್ತಕ. ಹೀಗೆ ಅನೇಕ ಇವ್ರ ಮೇಲೆ ಅನೇಕ ಪುಸ್ತಕಗಳು ಕೂಡ ಬಂದಿದೆ. ಈ ನಿಟ್ಟಿನಲ್ಲಿ ಇವರ ಒಂದೊಂದು ಲೇಖನನೇ ನಮಗೆ ಒಂದೊಂದು ಸಂಶೋಧನೆ ಅಂತ ಅನಿಸುತ್ತೆ. ಅವರು ಒಂದೊಂದು ಲೇಖನ ಬರೆಯೋಕ್ಕೆ ಒಂದು ಆರು ತಿಂಗಳು ತಗೊಂಡಿರ್ತಾರೆ, ಅಷ್ಟು ಸರ್ಚ್ ಮಾಡಿರ್ತಾರೆ. ನಮ್ಗೇನಾದರೂ ಒಂದು ಡೌಟ್ ಬಂದರೆ ನಾವು ಗೂಗಲ್ ಹುಡುಕ್ತೀವಿ, ಆದರೆ ಸರ್ ಹೋಗ್ಬಿಟ್ಟು ಬುಕ್ಸ್ ರ್ಯಾಕಲ್ಲಿ ಹುಡುಕ್ತಾರೆ. ಅದ್ರ ಬಗ್ಗೆ ಡೆಪ್ತ್ ನಾಲೆಡ್ಜ್ ಬೇಕು ಅವ್ರಿಗೆ. ಆ ಥರ ಅವರು ಅದ್ರ ಬಗ್ಗೆ ತುಂಬ ಆಳವಾಗಿ ಅಧ್ಯಯನ ಮಾಡಿನೇ ಅವರು ಬರವಣಿಗೆಗೆ ತೊಡಗೋದು, ಅಷ್ಟು ಈಸಿಯಾಗಿ ಅವರು ಪ್ರಕಟಪಡಿಸಲ್ಲ. ಆ ರೀತಿ ಆ ನಿಟ್ಟಿನಲ್ಲಿ ಇಂತಹ ಒಂದು ಕಾರ್ಯಕ್ರಮಗಳು ನಮಗೆ ಬಹಳ ಮುಖ್ಯ ಅಂತ ಆಗುತ್ತೆ. ಅವರ ಒಂದು ಪ್ರಾರಂಭದಲ್ಲಿ ಪ್ರಕಟವಾದಂತಹ ಮರುಚಿಂತನೆಯಿಂದ ಇತ್ತೀಚೆಗೆ ಪ್ರಕಟವಾದಂತಹ ಈ ಒಂದು ಬಹುಮುಖಿವರೆಗಿನ ಕೃತಿಗಳನ್ನು ನೋಡಿದಾಗ ಸಂಸ್ಕೃತಿಯ ಹಿನ್ನೆಲೆಯಲ್ಲಿ ನಮಗೆ ಕೃತಿಗಳು ಬಹಳ ಮುಖ್ಯ ಅಂತ ಅನಿಸುತ್ತೆ. ಇವತ್ತಿನ ಪ್ರಸ್ತುತಕ್ಕೆ ಹಿಡಿದಂಥ ಒಂದು ಕೈಗನ್ನಡಿ ಅಂದರೆ ನಮಗೆ ತಪ್ಪಾಗಲ್ಲ. ಹಾಗಾಗಿ ಈ ರೀತಿಯ ಒಂದು ಕಾರ್ಯಕ್ರಮಗಳು ನಮಗೆ ತುಂಬ ಮುಖ್ಯ. ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಡಿ ನನಗೊಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ.